ಕರ್ನಾಟಕ ಕ್ರಿಕೆಟ್ನ ಯುವ ಆಟಗಾರ ಮೈದಾನದಲ್ಲಿ ಸ್ಪಿನ್ ಮಾಡಿ ಎದುರಾಳಿ ಬ್ಯಾಟ್ಸ್ಮನ್ಗಳನ್ನ ಔಟ್ ಮಾಡ್ತಾ ಇದ್ರು. ಆದ್ರೆ ತನ್ನ ಲೈಫ್ನಲ್ಲಿ ಯುವತಿಯೊಬ್ಬರಿಗೆ ಮದುವೆಯಾಗುವುದಾಗಿ ಮೋಸ ಮಾಡಿದ ಆರೋಪ ಕೇಳಿ ಬಂದಿದೆ. ಇಬ್ಬರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಇಷ್ಟಕ್ಕೂ ಇಬ್ಬರ ನಡುವೆ ಆಗಿದ್ದು ಏನ್ ಅಂತೀರಾ? ಈ ಲವ್ ಸ್ಟೋರಿ ವರದಿ ನೋಡಿ. IPL ಅನ್ಸೌಲ್ಡ್ ಆಟಗಾರನ ಮೇಲೆ ಎಫ್ಐಆರ್ ದಾಖಲು. ಮದುವೆ ಆಗುವುದಾಗಿ ದೈಹಿಕ ಸಂಪರ್ಕ ಮಾಡಿ ಮೋಸ ಮಾಡಿದ್ನ ಕಾರ್ಯಪ್ಪ. ಕರ್ನಾಟಕ ಕ್ರಿಕೆಟರ್ ಕೆಸಿ ಕಾರ್ಯಪ್ಪ ಮೈದಾನದಲ್ಲಿ ಬೌಲಿಂಗ್ ಮಾಡಿ ವಿಕೆಟ್ ಪಡೆದು ಬಿಟ್ಟು ಇದೀಗ ಯುವತಿಯೊಬ್ಬರಿಗೆ ಮದುವೆ ಆಗುವುದಾಗಿ ಯುವತಿಗೆ ಗರ್ಭಿಣಿ ಮಾಡಿ ಮೋಸ ಮಾಡಿರುವ ಆರೋಪ ಕೇಳಿಬಂದಿದೆ. ಇನ್ಸ್ಟಾಗ್ರಾಂ ಮುಖೇನ ಇಬ್ಬರು ಪರಿಚಯವಾಗಿದ್ರು. ನಂತರ ಇಬ್ಬರು ಪ್ರೀತಿ ಪ್ರೇಮ ಅಂತ ತಂಡದ ಜೊತೆ ಟೂರ್ ಹೋದಾಗ ಯುವತಿಯನ್ನ ಕರೆದುಕೊಂಡು ಹೋಗಿದ್ದ ಕಾರ್ಯಪ್ಪ ಯುವತಿಗೆ ಮದುವೆ ಆಗ್ತೀನಿ ಅಂತ ಹೇಳಿ ಆಕೆಯ ಜೊತೆಗೆ ದೈಹಿಕ ಸಂಪರ್ಕ ಬೆಳೆಸಿದ್ದಾನೆ. ಯುವತಿ ಗರ್ಭಿಣಿ ಅಂತ ಗೊತ್ತಾದ ಮೇಲೆ ನೀರಿನಲ್ಲಿ ಗರ್ಭಪಾತ ಮಾತ್ರ ನೀಡಿ ನನಗೆ ಅಬಾರ್ಷನ್ ಮಾಡಿಸಿದ್ದಾನೆ ಅಂತ ಆರ್ಟಿ ನಗರದಲ್ಲಿ ಯುವತಿ ಕೆಸಿ ಕಾರ್ಯಪ್ಪ ವಿರುದ್ಧ ಆರೋಪ ಮಾಡಿದ್ದಾಳೆ. ಬಳಿಕ ಕಳೆದ 18ರಂದು ಯುವತಿ ಮನೆ ಆರ್ಟಿ ನಗರಕ್ಕೆ ತೆರಳಿದ್ದ ಕಾರ್ಯಪ್ಪ, ನೀನು ವಿಚ್ಛೇದನ ಪಡೆದ ಮಹಿಳೆ, ನಿನ್ನನ್ನ ನಾನು ಮದುವೆ ಆಗೋದಿಲ್ಲ, ನನಗೆ ಇಷ್ಟವಿಲ್ಲ ಅಂತ, ನೀನು ಡ್ರಗ್ಸ್ ಸೇವನೆ ಮಾಡುತ್ತೀಯಾ ಅಂತ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದನೆ
ಸೊ ಅದೇ ಎಲ್ಲ ಬರ್ಕೊಂಡು ನಾನು ಎಫ್ಐಆರ್ ಮಾಡಿದ್ದೀನಿ. ಎಫ್ಐಆರ್ ಆದ್ಮೇಲೆ 2 ದಿವಸ ಅಲ್ಲಿ ಕಾಂಟ್ಯಾಕ್ಟ್ ನನಗೆ ಆಗಿದೆ. ನಿಮ್ಗೆ ಏನ್ ಬೇಕು, ನಾನು ನಿನ್ ಜೊತೆ ತಪ್ಪು ಮಾಡಿದ್ದೀನಿ, ನಾನೇ ನಿನ್ ಜಸ್ಟಿಸ್ ಕೊಡ್ತೀನಿ, ಯಾಕೆ ನಿನ್ ಕೋರ್ಟು ಪೊಲೀಸ್ ಎಲ್ಲ ಹೋಗ್ಬೇಕು, ನಾನು ನಿನ್ ಜೊತೆ ಇರ್ತೀನಿ, ಮದ್ವೆ ಆಗ್ತೀನಿ, ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಿನ್ಗೆ ತುಂಬಾ ಕನ್ಫ್ಯೂಷನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ನಾ ಕ್ಯಾಂಪ್ ಅಲ್ಲಿ ನಿನ್ನ ಅವಾಯ್ಡ್ ಮಾಡ್ತಾ ಇಲ್ಲ, ಏನಾಗಿದೆ ಅಂದ್ರೆ ನಾನು ಬಿಸಿ ಆಗ್ಬಿಟ್ಟಿದ್ದೀನಿ, ನೀನ್ ತುಂಬಾ ಓವರ್ ಥಿಂಕ್ ಮಾಡ್ತಾ ಇದೀಯ, ಮತ್ತೆ ಇಮೋಷನಲ್ ಪ್ರೆಷರು, ನೀನ್ ನನ್ನ ಲವ್ ಮಾಡ್ತಾ ಇದೀಯ ಅಂತ ಹೇಳ್ತಾ ಇದೀಯಲ್ಲ, ಮತ್ತೆ ಯಾವ ತರ ನೀನು ನನ್ ಮೇಲೆ ಕೇಸ್ ಹಾಕ್ತೀಯ ಅಂತ. ನನ್ಗೂ ಬೇಜಾರಾಯ್ತು, ಮೇ ಬಿ ನಾನ್ ಅಷ್ಟು ರಿಗ್ರೆಸಿವ್ ಆಗಿ ಅಷ್ಟು ಆ ತರ ಸ್ಟೆಪ್ ತಗೊಳ್ಬಾರ್ದು, ನಾನು ಅವ್ರ ಜೊತೆನೆ ಮಾತಾಡ್ಕೊಂಡು ಎಲ್ಲ ಕರೆಕ್ಟ್ ಮಾಡ್ತೀನಿ ಅಂತ. ಅದಾದ್ಮೇಲೆ ಲೈಫ್ ಬಂತು ಸೇಮ್ ಸರ್, ಬರೋದು ಹೋಗೋದು ಬರೋದು ಹೋಗೋದು ಈ ತರ ಮಾಡ್ತಾ ಇತ್ತು ಅವರು.
ಮಾಡಿದ್ದಾನೆ. ಅಲ್ಲದೆ ನನ್ನ ಬಳಿ 2 ಲಕ್ಷಕ್ಕೂ ಹೆಚ್ಚು ಹಣ ಪಡೆದಿದ್ದಾನೆ ಎಂದು ಯುವತಿ ದೂರಿನಲ್ಲಿ ಉಲ್ಲೇಖ ಮಾಡಿ ಆರ್ಟಿ ನಗರ ಪೊಲೀಸ್ ಠಾಣೆ ದೂರು ನೀಡಿದ್ದಾರೆ. ದೂರು ದಾಖಲಿಸಿಕೊಂಡು ಪೊಲೀಸರು ಕಾರ್ಯಪ್ಪ ಮತ್ತು ಆತನ ತಾಯಿ ಮತ್ತು ತಂದೆ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಸರ್, ಹೇಳಿ ಸರ್, ಈಗ ತಮ್ಮ ಮೇಲೆ ಒಬ್ರು ಗಂಭೀರವಾದ ಆರೋಪವನ್ನ ಮಾಡ್ತಿದ್ದಾರೆ, ಅದಕ್ಕೆ ಏನ್ ಹೇಳಕ್ ಬಯಸ್ತೀರಾ ನೀವು?
ಸರ್, ತಮ್ಮ ಮೇಲೆ ಒಂದು ಗಂಭೀರವಾದಂತಹ ಆರೋಪ ಬಂದಿರುವಂಥದ್ದು, ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ?
ಅದೇ ಸರ್, ಈ ಗಂಭೀರ ಆರೋಪ ಏನಕ್ಕೆ ಬಂದಿದೆ ಅಂದರೆ, ಫಸ್ಟು 22nd ನಾನು ನಮ್ಮ ಮನೆಗೆ ದಿಶಾ ಅವರು ಬರ್ತಾರೆ. ಸೊ ನಾನು ಇಲ್ಲದೇ ಇರಬೇಕಾದ್ರೆ ನಮ್ಮ ತಂದೆ ತಾಯಿ ಇರ್ತಾರೆ ಇಬ್ಬರೇ. ಸೊ ಮೆಟ್ಲ ಮೇಲೆ ಫಸ್ಟು ನನಗೆ ಮೆಸೇಜ್ ಮಾಡ್ತಾರೆ, ನೀನು ಇವಾಗ ಬಂದಿಲ್ಲ ಅಂದರೆ ನಾನು ಹಂಗೆ ಮಾಡಿಬಿಡ್ತೀನಿ, ಹಿಂಗೆ ಮಾಡಿಬಿಡ್ತೀನಿ ಅಂತೆಲ್ಲ ಮೆಸೇಜ್ ಮಾಡ್ತಾರೆ. ಸೊ ನಾನು ಹೇಳ್ತೀನಿ, ನಾನು ರೆಸ್ಟ್ ಮಾಡ್ತಾ ಇದ್ದೀನಿ, ನನಗೆ ಪ್ರಾಕ್ಟೀಸ್ ಇದೆ, ಎಲ್ಲ ಇದೆ, ಸಿ ನಾನು ಬರೋಕ್ಕಾಗಲ್ಲ ಅಂತಲೂ ಹೇಳಿದ್ದೀನಿ. ನಾನು ಪ್ಲೀಸ್ ನಮ್ಮ ತಂದೆ ತಾಯಿಗೆ ತೊಂದರೆ ಕೊಡಬೇಡಿ, ಇಬ್ಬರೇ ಇದ್ದಾರೆ, ಏಜ್ ಆಗಿದೆ, ಎಲ್ಲನೂ ಹೇಳಿದ್ದೀನಿ. ಸೊ ಆದ್ರೂ ಮೆಟ್ಲ ಮೇಲೆ ಕೂತ್ಕೊಂಡು ಏನು ಮಾಡಿದ್ದಾರೆ ಇವರು, ಮೆಟ್ಲ ಮೇಲೆ ಕೂತ್ಕೊಂಡು ನನಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಇವರು ಇನ್ಸ್ಟಾಗ್ರಾಮ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ನನ್ನ ಹೆಸರು ಹಾಕ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಕ್ಲೋಸ್ ಫ್ರೆಂಡ್ಸ್ ಅಂತ ಮಾಡಿಬಿಟ್ಟು ಅದರಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ, ಸ್ಟೋರಿ ಮಾಡಿದ್ದಾರೆ. ಸೊ ಅದೆಲ್ಲ ಮಾಡೋದು ಅದು ನನ್ನ ಕರಿಯರ್ಗೆ ನನಗೆ ಬಿಗ್ಗೆಸ್ಟ್ ಎಫೆಕ್ಟ್ ಅದು. ಯಾಕಂದರೆ ನಾವು ಈ ಥರ ನಾವು ಒಂದು ಸ್ಪೋರ್ಟ್ಸ್ ಮ್ಯಾನ್ ಆದಾಗ ಈ ಸೋಷಿಯಲ್ ಮೀಡಿಯಾ ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಹಾಕೋದು, ಬ್ಲ್ಯಾಕ್ ಮೇಲ್ ಮಾಡೋದು, ಇದೆಲ್ಲ ಮಾಡ್ತಾಯಿದ್ರು. ಸೊ ಅದಾದಮೇಲೆ ನಾನು ಮಾತಾಡಿ, ಇದೆಲ್ಲ ಮಾಡಬೇಡಿ ಪ್ಲೀಸ್, ನನಗೆ ಟಾರ್ಚರ್ ಆಗ್ತಿದೆ ಅಂತಲೂ ಹೇಳಿ ಆಮೇಲೆ ಹೋಗಿಲ್ಲ ಅವರು, ಮನೆಯಿಂದ ಹೋಗಿಲ್ಲ. ಮನೆ ಹತ್ರ ಬಂದ್ಬಿಟ್ಟು ಜೋರು ಜೋರಾಗಿ ಬೆಲ್ ಹೊಡಿಯೋದು. ಆಮೇಲೆ ಇಮಿಡಿಯೇಟಾಗಿ ಮೆಟ್ಲ ಮೇಲೆ ಕೂತ್ಕೊಂಡು ಅವರು ಒಂದು ಆನ್ಲೈನ್ ಇದರಿಂದ ಚಾಕು ತರಿಸಿದ್ದಾರೆ. ಚಾಕು ತರಿಸ್ಬಿಟ್ಟು ಅವ್ರದ್ದು ಒಂದೇ ಒಂದು ಪಾಯಿಂಟು, ನೀನು ಬಂದಿಲ್ಲ ಅಂದರೆ ನಾನು ಕೈ ಕುಯ್ಕೊಂಡು ಸತ್ತೋಗ್ತೀನಿ, ಇಲ್ಲ ನಾನು ಏನಾದರೂ ಮಾಡಿಬಿಡ್ತೀನಿ ಏನಾದರೂ. ಅವರು ನಮ್ಮ ಮನೇಲಿ ಕ್ಯಾಮ್ರಾ ಇದೆ. ಸೊ ಮೇಲ್ಗಡೆ ನಮ್ಮ ಅಪ್ಪ ಅಮ್ಮ ಮಲ್ಕೊಂಡಿದ್ರು. ಸೊ ಅವರು ಕ್ಯಾಮ್ರಲ್ಲಿ ನೋಡ್ಬೇಕಾದ್ರೆ ಎದುರ್ಕೊಂಡಿದ್ದಾರೆ ಈ ಹುಡುಗಿ ಕೂತ್ಕೊಂಡು. ಮತ್ತು ನಮ್ಮ ನೇಬರ್ಸ್ ಎಲ್ಲ ಯಾರು ನೀವು, ಯಾಕೆ ಹಿಂಗೆ ಚಾಕು ಎಲ್ಲ ಇದು ಮಾಡಿದ್ದೀರ ಅಂದಾಗೂ ಅವರೇನು ರೆಸ್ಪಾಂಡ್ ಮಾಡಿಲ್ಲ, ನೇಬರ್ಸ್ ಎಲ್ಲ ನೋಡಿದ್ದಾರೆ. ಸೊ ಏನಾಗಿದೆ, ಅದಾದಮೇಲೆ ಅವರು ತಂದೆ ತಾಯಿ ತುಂಬ ಎದುರ್ಕೊಂಡಿದ್ದಾರೆ. ನಮಗೆಲ್ಲ ಫೋನ್ ಮಾಡಿದ್ರು. ನಾವು ದಿಢೀರ್ ಅಂತ ಬರೋ ಅಷ್ಟರಲ್ಲಿ ಇವರು ನಮ್ಮಮ್ಮ ತುಂಬಾ ಬೇಜಾರು ಮಾಡ್ಕೊಂಡು, ಯಾಕಂದರೆ ಅವ್ರಿಗೆ ಭಯ ಆಗ್ಬಿಟ್ಟಿದೆ. ಅಲ್ಲಿ ಚಾಕು ಇದ್ದಾಗ ಯಾರಿಗೆ ತಾನೇ ಭಯ ಆಗಲ್ಲ, ಎಲ್ಲರಿಗೂ ಭಯ ಆಗುತ್ತೆ, ಏನಾದರೂ ಮಾಡಿಬಿಡ್ತಾರೆ ಇವರು ಅಂತ. ಸೊ ಇಮಿಡಿಯೇಟಾಗಿ ನಮ್ಮಮ್ಮ 112 ಕಾಲ್ ಮಾಡ್ತಾರೆ. ಹಿಂಗೆ ಹಿಂಗಿದೆ ಪರಿಸ್ಥಿತಿ, ನಾವಿಬ್ಬರೇ ಇದ್ದೀವಿ, ಹಸ್ಬೆಂಡ್ ಆ್ಯಂಡ್ ವೈಫ್, ಈ ಥರ ಚಾಕುನೆಲ್ಲ ಆರ್ಡ್ರ್ ಮಾಡಿ ನಮಗೆ ಜೋರು ಜೋರಾಗಿ ಬೆಲ್ ತರ್ತಾ ಇದ್ದಾರೆ, ನಮ್ಗೆ ಭಯ ಆಗ್ತಿದೆ ಅಂತ ಹೇಳಿದ್ದಾರೆ. ಸೊ ಇಮಿಡಿಯೇಟಾಗಿ ಹೊಯ್ಸಳದವ್ರು ಬಂದು ಅವರು ದಿಶಾ ಅವ್ರನ್ನು ವಿಚಾರಿಸಿ ಕರ್ಕೊಂಡು ಹೋಗಿದ್ದಾರೆ. ಸೊ ಇಮಿಡಿಯೇಟಾಗಿ ಅವ್ರು ಪೊಲೀಸರು ಬಂದಾಗೂ ಚಾಕು ಕೂಡ ಸಿಕ್ಕಿದೆ, ಅವರೇ ತೊಗೊಂಡಿದ್ದಾರೆ. ಅದಾದಮೇಲೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಸೊ ನಾವು ಹೋಗ್ತೀವಿ, ನಾನು ಇಮಿಡಿಯೇಟಾಗಿ ಹೋಗಿ.
ಇತ್ತ ಯುವತಿ ಆರೋಪ ಮಾಡ್ತಾ ಇದ್ದಂತೆಯೇ ಕ್ರಿಕೆಟಿಗ ಕಾರ್ಯಪ್ಪ ವಿಡಿಯೋ ಮಾಡಿ ತನ್ನ ಮೇಲಿನ ಆರೋಪಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆಕೆಗೆ ನನ್ನ ಪರಿಚಯವಾಗೋ ಮೊದಲೇ ಮದುವೆ ಆಗಿ 2 ವರ್ಷಗಳಿಂದ ಡಿವೋರ್ಸ್ ಆಗಿದೆ. ಆದ್ರೆ ಆ ವಿಚಾರವನ್ನ ಆಕೆ ಮುಚ್ಚಿಟ್ಟಿದ್ಲು. ಬಳಿಕ ಮತ್ತೊಬ್ಬ ಯುವಕನನ್ನ ಪ್ರೀತಿ ಮಾಡಿ ಆತನಿಗೂ ಮೋಸ ಮಾಡಿ ಆತನ ಮೇಲೆ ಕಿರುಕುಳ ನೀಡುತ್ತಾನೆ ಅಂತ ಅಮೃತಹಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾಳೆ. ಆಕೆ ಡ್ರಗ್ಸ್ ಸೇವನೆ ಮಾಡ್ತಾಳೆ, ಇದೆಲ್ಲ ಬಿಟ್ಟು ಬಿಡು ಅಂತ ನಾನು ಹೇಳಿದ್ದೆ. ಡ್ರಗ್ಸ್ ನಮ್ಮ ಸೇವನೆ ಮಾಡುವುದರಿಂದ ನನಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ದೆ. ಆಕೆ ಯಾವುದನ್ನು ಕೇಳಿಸಿಕೊಳ್ತಾ ಇಲ್ಲ. ಮದುವೆ ಆಗಿಲ್ಲ ಅಂದ್ರೆ ನಿನ್ನ ಹೆಸರು ಬರೆದು ಆತ್ಮಹತ್ಯೆ ಮಾಡಿಕೊಳ್ತೀನಿ ಅಂತ ನಾನು ಮನೆಯಲ್ಲಿ ಇಲ್ಲದೆ ಇರುವಾಗ ಮನೆಯ ಬಳಿ ಬಂದು ಆತ್ಮಹತ್ಯೆ ಮಾಡಿಕೊಳ್ಳುವ ಬೆದರಿಕೆ ಹಾಕಿದ್ದಾಳೆ. ನಿನ್ನ ವೃತ್ತಿ ಜೀವನ, ಕ್ರಿಕೆಟ್ ಜೀವನ ಮುಗಿಸ್ತೇನೆ, ಮನೆ ಬಳಿ ಬಂದು ಗಲಾಟೆ ಮಾಡುತ್ತಾಳೆ ಎಂದು ಬಾಗಲಗುಂಟೆ ಠಾಣೆಗೆ ಯುವತಿ ವಿರುದ್ಧ ದೂರು ನೀಡಿದ್ದೇನೆ.
ಕಳೆದ ವರ್ಷ ಠಾಣೆಯಲ್ಲಿ ಯುವತಿ ಗರ್ಭಪಾತ ಮಾಡಿಸಿದ ಸಂಬಂಧ ದೂರು ನೀಡಿದ ಕಾರ್ಯಪ್ಪ ಮತ್ತೊಮ್ಮೆ ಮದುವೆ ಆಗ್ತೀನಿ ಅಂತ ಮೇಲೆ ದೂರು ವಾಪಸ್ ಪಡೆದುಕೊಂಡಿದ್ದು, ಸದ್ಯ ಇಬ್ಬರು ಬೇರೆ ಠಾಣೆಯಲ್ಲಿ ದೂರು ಪ್ರತಿದೂರು ನೀಡಿದ್ದು ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಪೊಲೀಸರ ತನಿಖೆಯಲ್ಲಿ ಹೊರಬಂದ ನಂತರ ಸತ್ಯಾಂಶ ಹೊರಬರಲಿದೆ.
ಒಂದು ಆರೋಪ ಕೇಳಿ ಬರ್ತಾ ಇದೆ, ಏನು ಹೇಳ್ತೀರಾ ಸರ್?
ಸರ್, ಅದೇ ಸರ್, ಇದು ಈ ಥರ ಅಲಿಗೇಷನ್ಸ್ ಬಂದಿದೆ. ನಾವು ನಮ್ಮ ಒಂದು ಸೇಫ್ಟಿಗೋಸ್ಕರ ನಾನು ಫಸ್ಟ್ FIR ಹಾಕಿದ್ದೆ ಮೊನ್ನೆ. ಸೊ ಅದ್ರ ಮೇಲೆ ಕೌಂಟರಾಗಿ RT ನಗರಲ್ಲಿ FIR ಮಾಡಿದ್ದಾರೆ ಅವರು.
ನೀವು ಮುಂಚೆ FIR ಮಾಡಿದ್ರೆ, ಅವರು ಇವಾಗ FIR ಮಾಡಿದ್ರೆ, ಏನು ವಿಚಾರಕ್ಕೆ FIR ಆಗಿತ್ತು ಸರ್?
ಹೌದು. ಸೊ FIR ಬಂದಿದ್ದು, ಇವರು ನನಗೆ ತುಂಬ ಟಾರ್ಚರ್ ಮತ್ತು ಬ್ಲ್ಯಾಕ್ಮೇಲ್ ಮಾಡ್ತಾಯಿದ್ರು. ಸೊ ಅದಾದಮೇಲೆ ತಡೆಯೋಕ್ಕಾಗದೆ ಅವರು ನನಗೆ ಹೇಳ್ತಾ ಇದ್ದೆ, ತುಂಬ ಟಾರ್ಚರ್ ಮಾಡಬೇಡ, ಬ್ಲ್ಯಾಕ್ಮೇಲ್ ಮಾಡಬೇಡ, ಸ್ವಲ್ಪ ನನಗೆ ಹುಷಾರಿಲ್ಲ ಅಂತಲೂ ಹೇಳಿದ್ದು, ಎಲ್ಲ ಹೇಳಿದ್ದೀನಿ. ಅಪ್ಪ ಅಮ್ಮ ಇಬ್ಬರೇ ಇದ್ದಾರೆ, ತೊಂದರೆ ಕೊಡಬಾರ್ದು ಅಂತ ಹೇಳಿದ್ರು ಬೇಕು ಬೇಕು ಅಂತ ಮನೆ ಹತ್ರ ಬಂದು ಇಲ್ಲಿ ಚಾಕುನೆಲ್ಲ ಆರ್ಡರ್ ಮಾಡಿ, ಸೊ ಅದೆಲ್ಲ ತೊಂದರೆ ಕೊಟ್ಟಿದ್ದಾರೆ. ನಮ್ಮಮ್ಮ ಎಲ್ಲ ಎದ್ರಿ ಸ್ವಲ್ಪ ಪೊಲೀಸ್ಗೆಲ್ಲ ಇಮಿಡಿಯೇಟಾಗಿ ಇನ್ಫಾರ್ಮ್ ಮಾಡಾದ್ಮೇಲೆ ಬಂದಾಗ ಚಾಕು ಸಮೇತ ಅವರು ರೆಡ್ ಹ್ಯಾಂಡಾಗಿ ಹಿಡ್ದಿದ್ದಾರೆ, ಪೊಲೀಸವರು ಹಿಡಿದಾರೆ, ಚಾಕು ಸಮೇತ ಸಿಕ್ಕಿದೆ. ಸೊ ಮುಂದೆ ಎದುರುಗಡೆ ನಮ್ಮ ನೇಬರ್ಸ್ ಅವರು ನೋಡಿ ಎಲ್ಲ ಅದೆಲ್ಲ ಹೇಳಿದ್ದಾರೆ. ಸೊ ಮಿಕ್ಕಿದ ಪ್ರೊಸೀಜರ್ FIRಲ್ಲಿ ನಾನು ಡೈರೆಕ್ಟಾಗಿ ಮೆನ್ಷನ್ ಮಾಡಿದ್ದೀನಿ ಸರ್.
ಅಹಮದ್ ಹೋಗಿದ್ದೀರಾ, ಅಲ್ಲಿ ಹೆಂಡತಿ ಅಂತ ಹೇಳ್ಬಿಟ್ಟು ಇದು ಮೆನ್ಷನ್ ಮಾಡಿದ್ದಾರೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ.
ಸರ್, ಹೆಂಡ್ತಿ ಅಂತ ನಾನು ಎಲ್ಲೂ ಮೆನ್ಷನ್ ಮಾಡಿಲ್ಲ. The main thing ಏನಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವ್ರ ಸರ್ ನೇಮು ನನ್ನ ಸರ್ ನೇಮು ಸೇಮ್. ಅದನ್ನು ಅವ್ರು ಅದನ್ನ ಹಂಗೆ ಹೇಳ್ತಾ ಇದ್ದಾರೆ. ಅವ್ರ ಹೆಸರು ದಿಶಾ ಕಾರ್ಯಪ್ಪ, ನನ್ನ ಹೆಸರು KC Cariappa. ಅದನ್ನು ಅವ್ರು ಹಂಗೆ ಹೇಳ್ತಾ ಇದ್ದಾರೆ, ನಾನು ಎಲ್ಲೂ ಮೆನ್ಷನ್ ಮಾಡಿಲ್ಲ. ಎಲ್ಲರಿಗೂ ಗೊತ್ತಿರೋ ಪ್ರಕಾರ ನಾವಿಬ್ಬರು ರಿಲೇಷನ್ಶಿಪ್ ಎಲ್ಲರಿಗೂ ಗೊತ್ತು, ಆಲ್ಮೋಸ್ಟ್ ಎಲ್ಲ ನಮ್ಮ ಕ್ರಿಕೆಟ್ ಎಲ್ಲರಿಗೂ ಗೊತ್ತಿರೋದು. ಅದನ್ನು ಇವಾಗ ಹೆಂಗೆ ಹೇಳ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಅದೇನಿದೆ ಅವ್ರು ಲೀಗಲಾಗಿ ಅದು ಅವ್ರು ಮಾಡ್ಕೊಳ್ಳಿ ಸರ್.
ಈ ಹಿಂದೆ ಸಹ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಿಂದೆ ಸಹ ಅವರು ಫಸ್ಟ್ ಕೊಟ್ಟಿದ್ದಿದ್ರು, ಅವ್ರು ಕೊಟ್ಟು ಅದು ಬಿ ರಿಪೋರ್ಟ್ ಆಗಿ 164 ಆಗಿದೆ.
ಅವ್ರ ಹಿಂದೆ ಮದುವೆ ಆಗಿ ಮತ್ತೆ ಇದಾಗಿದ್ದಾರೆ ಅಂತೆಲ್ಲ ಆರೋಪಗಳು ಹೇಳ್ತಾ ಇದ್ದೀರಾ ನೀವು.
ಹೌದು, ಅದು ರಿಲೇಷನ್ಶಿಪ್ಪು ನಾವು ಸ್ಟಾರ್ಟ್ ಮಾಡಿದಾಗ ಅವ್ರು ನನಗೆ ಹೇಳಿಲ್ಲ, ಒಂದು ಸ್ವಲ್ಪ ದಿವಸ ಆದಮೇಲೆ ಹೇಳಿದ್ದು. ಒಬ್ಬ ಮುಸ್ಲಿಂ ಹುಡುಗನ ಮದುವೆ ಆಗಿ ಅದು ಡಿವೋರ್ಸ್ ಆಗಿದೆ. ಸೊ ಅದಾದಮೇಲೆ ಇನ್ನೊಬ್ಬ ಒಬ್ಬ ಹುಡುಗನ ಮೇಲೆ ಇವರು ಇದಾಕಿದ್ದಾರೆ, ಏನು FIR ಮಾಡಿದ್ದಾರೆ, ಹರಾಸ್ಮೆಂಟ್ ಕೇಸ್ ಏನೋ FIR ಮಾಡಿದ್ದಾರೆ. ಅಮೃತಹಳ್ಳಿ ಸ್ಟೇಷನಲ್ಲಿ ಇನ್ನೂ ರನ್ನಿಂಗ್ ಇದೆ ಅದು ಕೇಸು.
ಅಲ್ಲ, ಇವ್ರದ್ದು ಇದೇ ಕೆಲಸನ, ಹುಡುಗರನ್ನ ಇದು ಮಾಡಿ ಬ್ಲಾಕ್ಮೇಲ್ ಮಾಡಿ ಎದುರಿಸುವಂಥದ್ದು?
ನನಗೆ ಮೇನ್ಲಿ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಏನು ಕಮೆಂಟು ಮಾಡಲ್ಲ. ಯಾಕಂದರೆ ಇದೆಲ್ಲ ಅವ್ರು ಲೀಗಲಾಗಿ ಹೋಗಲಿ, ಸೊ ನಾನು ಲೀಗಲಾಗಿ ಹೋಗ್ತೀನಿ. ಮೇನ್ ಥಿಂಗ್ ನಾನು ಹೇಳೋದಂದ್ರೆ ಅವ್ರ ಪಾಯಿಂಟ್ ಆಫ್ ವ್ಯೂ, ಅವ್ರು ನನ್ನ ಹುಡುಗಿ ನನ್ನ ಲೈಫ್ ಹಾಳಾಯಿತು, ಹುಡುಗಿ ನನ್ನ ಲೈಫ್ ಹಾಳಾಯಿತು. ನಾನು ಕೇಳೋದು ಇಲ್ಲಿ 3 ಜನ ಹುಡುಗರು, ಅವರು ಡಿವೋರ್ಸ್ ಆಗಿರೋ ಹುಡುಗನಿಗೆ ಏನಾಗಿದೆ ನಂಗೆ ಗೊತ್ತಿಲ್ಲ. ಇನ್ನೊಬ್ಬ ನಮ್ಮೊಬ್ಬ ಜೂನಿಯರ್ ಕ್ರಿಕೆಟರ್, ಅವನ ಮೇಲೆ ಇವಾಗ FIR ಇದೆ, ಅವ್ನು ಕ್ರಿಕೆಟ್ ಸರ್ವನಾಶ ಆಯ್ತು. ಅದಾದಮೇಲೆ ಕ್ರಿಕೆಟ್ ಆಡೋಕ್ಕಾಗಿಲ್ಲ ಅವ್ನಿಗೆ. ಅವ್ನು ನನ್ನ ಜೂನಿಯರ್ ಇದ್ದ, ಅವ್ನಾದ್ಮೇಲೆ ಯಾವತ್ತೂ ಕ್ರಿಕೆಟ್ ಆಡೋಕ್ಕಾಗಿಲ್ಲ, because ಅವ್ನಿಗೆ FIR ಇನ್ನೂ ರನ್ನಿಂಗಲ್ಲಿದೆ. ಸೊ ಇವಾಗ ನಾನು ಈ ಥರ ಸೆಕೆಂಡ್ ಟೈಮ್ ಅವರು ಆಗ್ತಾ ಇರೋದು ಆಲ್ಮೋಸ್ಟ್ ಅವ್ರ ಕಡೆಯಿಂದ 1 2 3 ಅವರೊಬ್ಬರೇ ಸೇರಿಕೊಂಡು 3 4 FIR ಹಾಕಿದ್ದಾರೆ. ಅದರಲ್ಲಿ ಹುಡುಗರಿಗೆ 3 ಹಾಕಿದ್ದಾರೆ. ಸೊ ನಾನು ಕೇಳೋದು ಏನಕ್ಕೆ? ಓಕೆ, ಪ್ರೀತಿ ಇರುತ್ತೆ, ಈ ಥರ ಎಲ್ಲರ ಮೇಲೂ ಈ ಥರ ಮಾಡೋದು ತುಂಬ ತಪ್ಪು. ನಾವು ಜಸ್ಟಿಸ್ ಕೇಳ್ಕೊಂಡು ನಾನು ಲೀಗಲಾಗಿ ಅದೇನಿದೆ ನಾನು ಹೋಗ್ತೀನಿ ಸರ್.
ಅಲ್ಲ ಸರ್, ಇವ್ರು ಕ್ರಿಕೆಟರ್ನ.
Prashanth, News 81 Kannada, Dasarahalli.